ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ತುಂಬ ರುಚಿಕರವಾದ ಆರೋಗ್ಯಕರವಾದ ನುಗ್ಗೆ ಸೊಪ್ಪಿನ ಪಳದ್ಯ ಹೇಗೆ ಮಾಡೋದು ಅಂತ ನೋಡುವ. ಹಿತ್ತಿಲಲ್ಲೇ ಇರುವಂತಹ ನುಗ್ಗೆ ಗಿಡದಿಂದ ನುಗ್ಗೆ ಸೊಪ್ಪನ್ನು ಕೊಯ್ದುಕೊಳ್ತಾ ಇದ್ದೇನೆ. ರಾಸಾಯನಿಕ ಮುಕ್ತ ತಾಜಾ ನುಗ್ಗೆ ಸೊಪ್ಪಿನಲ್ಲಿ ಹಲವು ವಿಟಮಿನ್ಗಳಿವೆ. ವಿಟಮಿನ್ ಎ, ಬಿ ಅನ್ನು ಒಳಗೊಂಡಿದ್ದು ಕಣ್ಣಿನ ಆರೋಗ್ಯ ಹಾಗೂ ಚರ್ಮ ಕೂದಲಿನ ಆರೋಗ್ಯಕ್ಕೂ ತುಂಬ ಉತ್ತಮ. ರೋಗಾಣುಗಳ ವಿರುದ್ಧ ಹೋರಾಡುವಂತಹ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವಂತಹ ಗುಣ ಈ ನುಗ್ಗೆ ಸೊಪ್ಪಿಗಿದೆ. ನುಗ್ಗೆ ಸೊಪ್ಪನ್ನು ತೊಳೆದುಕೊಂಡು ಇಟ್ಟಿದ್ದೇನೆ. ಇದರಿಂದ ಈಗ ಸೊಪ್ಪುಗಳನ್ನು ಮಾತ್ರ ಬಿಡಿಸಿಕೊಳ್ತಾ ಇದ್ದೇನೆ. ಈ ಮೊದಲೇ ಅನ್ನಕ್ಕೆ ಚಪಾತಿಗೆಲ್ಲ ತುಂಬ ರುಚಿಕರವಾಗಿರುವಂತಹ ನುಗ್ಗೆ ಸೊಪ್ಪು ಹಾಗೂ ಹಸರು ಹಾಕಿ ಬೆಂದಿ ಮಾಡಿದ ವಿಡಿಯೋವನ್ನು ಹಾಕಿದ್ದೇನೆ, ಬೇಕಾದವರು ನೋಡಿಕೊಳ್ಬೋದು. ಈ ವಿಡಿಯೋದ ಕೊನೆಯಲ್ಲಿ ಅದರ ಲಿಂಕನ್ನು ಕೂಡ ಹಾಕಿರ್ತೇನೆ. ಈ ಥರ ದಂಟಿನಿಂದ ಸೊಪ್ಪನ್ನೆಲ್ಲ ಬೇರ್ಪಡಿಸಿಕೊಳ್ತಾ ಇದ್ದೇನೆ. ನೋಡಿ, ಇದೀಗ ಸೊಪ್ಪನ್ನು ಕ್ಲೀನ್ ಮಾಡಿ ಇಟ್ಟುಕೊಂಡಿದ್ದೇನೆ. ಇನ್ನೊಮ್ಮೆ ಬೇಕಾದರೆ ಕೈಯಲ್ಲಿ ಸ್ವಲ್ಪ ಈ ರೀತಿ ಕಟ್ ಮಾಡಿಕೊಳ್ಬೋದು. ವಾರಕ್ಕೊಮ್ಮೆ ಆದರೂ ನುಗ್ಗೆ ಸೊಪ್ಪನ್ನು ಉಪಯೋಗಿಸಿಕೊಂಡ್ರೆ ರಕ್ತಹೀನತೆಯ ಸಮಸ್ಯೆಯೇ ಇರುವುದಿಲ್ಲ. ಈಗ ಒಂದು ಪಾತ್ರೆಗೆ ಸ್ವಲ್ಪ ನೀರನ್ನು ಹಾಕಿಕೊಂಡು ಇದನ್ನು ಬಿಸಿಯಾಗಲಿಕ್ಕೆ ಇಡ್ತಾ ಇದ್ದೇನೆ. ಇದು ಬಿಸಿಯಾಗುವ ಹೊತ್ತಿಗೆ ಮಸಾಲೆಗೆ ರೆಡಿ ಮಾಡಿಕೊಳ್ಳುವ. ಒಂದು ಚಮಚ ಕೊತ್ತಂಬರಿಯನ್ನು ಮಿಕ್ಸಿ ಜಾರಿಗೆ ಹಾಕಿಕೊಂಡಿದ್ದೇನೆ. ಮೂರು ಒಣಮೆಣಸನ್ನು ಕೂಡ ಹಾಕ್ತಾ ಇದ್ದೇನೆ. ಖಾರ ಜಾಸ್ತಿ ಬೇಕಿದ್ದರೆ ಸ್ವಲ್ಪ ಜಾಸ್ತಿ ಹಾಕಿಕೊಳ್ಬೋದು. ಸ್ವಲ್ಪ ಅರಸಿನ ಹುಡಿ, ಮೂರು ಬೆಳ್ಳುಳ್ಳಿ ಎಸಳು, ಹಾಗೆ ಒಂದು ಚಿಕ್ಕ ತುಂಡು ಓಟೆ ಹುಳಿ, ಒಂದು ಚಿಕ್ಕ ಕಪ್ ತೆಂಗಿನ ತುರಿ, ಸ್ವಲ್ಪ ನೀರು. ಇಷ್ಟನ್ನು ಹಾಕಿ ನೋಡಿ ನೈಸಾಗಿ ರುಬ್ಬಿಕೊಂಡಿದ್ದೇನೆ. ರುಬ್ಬಿದಾಗ ತುಂಬ ಚೆಂದ ಕಲರ್ ಕೂಡ ಬಂದಿದೆ ನೋಡಿ. ಎಲ್ಲ ಸಾಂಬಾರಿಗೆ ಹಾಕುವಾಗೆ ತುಂಬ ತೆಂಗಿನಕಾಯಿ ಏನು ಬೇಡ. ಈಗ ಈ ನೀರಿಗೆ ಉಪ್ಪನ್ನು ಹಾಕ್ತಾ ಇದ್ದೇನೆ. ನೀರು ಕುದಿಲಿಕ್ಕೆ ಆರಂಭ ಆಗಿದೆ. ಇದಕ್ಕೀಗ ನುಗ್ಗೆ ಸೊಪ್ಪನ್ನು ಸೇರಿಸಿಕೊಳ್ತಾ ಇದ್ದೇನೆ. ಒಂದು ಕುದಿ ಬಂದರೆ ಸಾಕು, ನುಗ್ಗೆ ಸೊಪ್ಪು ತುಂಬ ಚೆನ್ನಾಗಿ ಬೆಂದು ಬಿಡ್ತದೆ.
ಈಗ ಇದಕ್ಕೆ ಅರೆದ ಮಸಾಲೆಯನ್ನು ಸೇರಿಸ್ತಾ ಇದ್ದೇನೆ. ಈ ಪದಾರ್ಥ ತುಂಬ ದಪ್ಪ ಆಗುವುದೇನು ಬೇಡ, ಸ್ವಲ್ಪ ತೆಳ್ಳಗಿದ್ರೇ ರುಚಿ ಹೆಚ್ಚು. ಹಾಗೆ ಇದಕ್ಕೆ ಬೇಕಾದಷ್ಟು ನೀರನ್ನು ಸೇರಿಸಿಕೊಳ್ತಾ ಇದ್ದೇನೆ. ನುಗ್ಗೆ ಸೊಪ್ಪಿನ ಈ ಪಳದ್ಯವನ್ನು ತುಂಬ ಸುಲಭವಾಗಿ ಮಾಡಿಕೊಳ್ಬೋದು. ಉಪ್ಪು, ಹುಳಿ, ಖಾರ ಎಲ್ಲ ಸ್ವಲ್ಪ ಸ್ಟ್ರಾಂಗ್ ಆಗಿರಬೇಕು, ಹಾಗಿದ್ದರೆ ಇದು ರುಚಿಯಾಗಿರ್ತದೆ. ಬೆಲ್ಲ ಹಾಕೋದು ಬೇಡ. ನೋಡಿ, ಇದೀಗ ಈ ಹದಕ್ಕಿದೆ. ಇದೇ ಸಂದರ್ಭದಲ್ಲಿ ಉಪ್ಪೆಲ್ಲ ಕರೆಕ್ಟ್ ಇದೆ ಅಂತ ನೋಡಿಕೊಳ್ಬೋದು. ಇದೀಗ ಚೆನ್ನಾಗಿ ಕುದಿಬೇಕು. ನೋಡುವಾಗ ಎಷ್ಟು ಚೆನ್ನಾಗಿದೆಯೋ ಅಷ್ಟೇ ರುಚಿ ಕೂಡ. ಇದೀಗ ಕುದೀತಾ ಬಂತು. ಇನ್ನೀಗ ಸ್ಟವ್ ಆಫ್ ಮಾಡಿಕೊಳ್ತಾ ಇದ್ದೇನೆ. ಮಡಕೆಯಲ್ಲಿ ಮಾಡಿದರೆ ಈ ಥರ ನಾವು ಸ್ಟವಿಂದ ಕೆಳಗಿಳಿಸಿದ್ರೂ ಕೂಡ ಸ್ವಲ್ಪ ಹೊತ್ತು ಕುದೀತಾನೇ ಇರ್ತದೆ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿಕೊಳ್ತಾ ಇದ್ದೇನೆ. ಸಿಪ್ಪೆ ತೆಗೆದು ಜಜ್ಜಿಟ್ಟಂತಹ ಬೆಳ್ಳುಳ್ಳಿ, ಸ್ವಲ್ಪ ಸಾಸಿವೆ, ಇದು ಚೆನ್ನಾಗಿ ಫ್ರೈ ಆದಾಗ ಸ್ವಲ್ಪ ಕರಿಬೇವನ್ನು ಕೂಡ ಸೇರಿಸಿಕೊಳ್ಬೇಕು. ಒಗ್ಗರಣೆಯನ್ನು ಸೇರಿಸಿಕೊಂಡಿದ್ದೇನೆ. ತುಂಬ ರುಚಿಕರವಾದ ಆರೋಗ್ಯಕರವಾದ ನುಗ್ಗೆ ಸೊಪ್ಪಿನ ಪಳದ್ಯ ರೆಡಿಯಾಗಿದೆ. ನಿಮಗೂ ಇಷ್ಟ ಆಯಿತು ತಾನೇ? ನೀವು ಟ್ರೈ ಮಾಡಿ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನೋಟಿಫಿಕೇಷನಿಗಾಗಿ ಬೆಲ್ಲೈಕನ್ ಪ್ರೆಸ್ ಮಾಡಿ. Thank you.